ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ರಕ್ಷರಾಮಯ್ಯರಿಂದ ಚುನಾವಣಾ ಪ್ರಚಾರ. ದೇವನಹಳ್ಳಿಯ ಚನ್ನರಾಯಪಟ್ಟಣದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ರಕ್ಷರಾಮಯ್ಯ ಪ್ರಚಾರ. ಪ್ರಚಾರಕ್ಕೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ ಸಾಥ್. ದೇವನಹಳ್ಳಿಯ ಚನ್ನರಾಯಪಟ್ಟಣದಲ್ಲಿ ನಡೀತಾ ಇರುವ ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರ ಸಭೆ. ಕಾಂಗ್ರೆಸ್ ಸಭೆಗೆ ತಟ್ಟಿದ ರೈತರ ಪ್ರತಿಭಟನೆ ಬಿಸಿ. ಕೆಐಎಡಿಬಿ ಭೂ ಸ್ವಾಧೀನ ವಿರೋಧ ಮಾಡಿ ಸತತ ಏಳ್ನೂರ ನಲವತ್ತ ಎರಡು ದಿನಗಳಿಂದ ಪ್ರತಿಭಟನೆ ಮಾಡ್ತಾ ಇರುವ ರೈತರು. ಎರಡು ಹಂತದಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಎಕರೆ ಭೂ ಸ್ವಾಧೀನ ಮಾಡಿಕೊಂಡಿರುವ ಕೆಐಎಡಿಬಿ ಇದೀಗ ಮೂರನೇ ಹಂತದಲ್ಲಿ ಹದಿಮೂರು ಹಳ್ಳಿಗಳಿಂದ ಸಾವಿರದ ಏಳ್ನೂರ ಎಪ್ಪತ್ತ ಏಳು ಜಮೀನು ಸ್ವಾಧೀನಕ್ಕೆ ನೋಟಿಸ್. ಮೂರನೇ ಹಂತದ ಭೂ ಸ್ವಾಧೀನ ಕೈಬಿಡಲು ರೈತರಿಂದ ಸತತ ಎರಡು ವರ್ಷಗಳಿಂದ ಧರಣಿ ಸತ್ಯಾಗ್ರಹ. ಇಂದು ಲೋಕಸಭಾ ಚುನಾವಣಾ ಪ್ರಚಾರದ ಸಭೆಗೆ ಅಡ್ಡಿಯಾದ ರೈತರ ಪ್ರತಿಭಟನೆ. ಪ್ರತಿಭಟನೆಗೆ ಸ್ಪಂದಿಸಿ ರೈತರ ಧರಣಿ ಸ್ಥಳಕ್ಕೆ ಭೇಟಿ ನೀಡಿದ ಕೆಎಚ್ ಮುನಿಯಪ್ಪ ಮತ್ತು ಅಭ್ಯರ್ಥಿ ರಕ್ಷರಾಮಯ್ಯ.
ದಯಮಾಡಿ ಕೆರೆಗಳನ್ನು ತೆಗೆದುಕೊಳ್ಳುವಂಥದ್ದು ಮಾತಾಡಿ. ಈಗಾಗಲೇ ಶಾಲೆಗಳನ್ನು ನವೀಕರಣ ಮಾಡೋದು, ಕೆರೆಗಳನ್ನು ಹೂಳೆತ್ತುವಂಥದ್ದು, ರಸ್ತೆಗಳ ಬಗ್ಗೆ ಇವೆಲ್ಲ ಕೂಡ ಮಾತಾಡಿದ್ದೆ. ರಸ್ತೆಗಳು ಕೂಡ ಹಣವನ್ನು ಒದಗಿಸಿದ್ದೇನೆ. ಚುನಾವಣೆ ಸಮಿತಿಯಲ್ಲಿ ಲೋಕನಾಥ್ ಮಾತಾಡಿದ್ರು. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ ನೂರ ಮೂವತ್ತ್ ಮೂರನೇ ಜನ್ಮದಿನ. ಈ ದೇಶದಲ್ಲಿ ಸಂವಿಧಾನವನ್ನು ರಕ್ಷಣೆ ಮಾಡಬೇಕು. ಕ್ರೈಸ್ತರು, ಬೌದ್ಧರು, ಪಾರಸಿ, ಸಿಖ್ಖರು ಇವರೆಲ್ಲ ಒಟ್ಟಾಗಿ ಅಣ್ಣ ತಮ್ಮಂದರಾಗಿ ಬಾಳಿ ಬದುಕಬೇಕಾದ್ರೆ
ಪ್ರತಿ ಬೂತ್ನಿಂದ ಕೂಡ ಇವತ್ತು ಏನು ಓಟ್ ಇದೆ ಬಹುಮತ ಬರುವಂತಕ್ಕಂಥ ಐವತ್ತು
ಎಲ್ಲ ಕೂಡ ಇವತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಹಣದಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಈ ತಾಲೂಕಿನ ಕೇವಲ ಒಂದು ನೂರು ಓಟು
ಸರ್, ಇಲ್ಲ ಬರ್ತಾರೆ ಅಂತ ಇರ್ರಿ. ರಾಜಣ್ಣ ಹೇಳ್ತಾ ಇಲ್ವಾ? ರಾಜಣ್ಣ ಹೇಳಿ, ರಾಜಣ್ಣ ಅವ್ರ ಮಾತ್ಕೊ ಬೆಲೆ ಇಲ್ಲ ಹೋದ್ರು ಹೋಗ್ಲೆ ಹೇಳೋಣ ಇಲ್ಲ.
ಕೂಡ ನವೀಕರಣ ಮಾಡಿ ಆಟದ ಮೈದಾನ, ಶೌಚಾಲಯ, ಕ್ರೀಡೋಪಕರಣಗಳು ಇವೆಲ್ಲವನ್ನು ಕೂಡ ಗುಣಮಟ್ಟದಾಗಿ ಮಾಡಿ ಕಾನ್ವೆಂಟ್ ಮತ್ತು ಮೈನಾರಿಟಿ ಅಂತ ಬೋಸರಾಜ ಗ್ರಾಮಗಳಲ್ಲಿ ನಮ್ಮ ಭಾಗದ ಕೆರೆಗಳನ್ನು ಶುದ್ಧೀಕರಣ ಮಾಡಿ ನೀರಿನ ವ್ಯವಸ್ಥೆಯನ್ನು ಮಾಡುವಂತ ವ್ಯವಸ್ಥೆ ಕೂಡ ಮಾಡುವಂತ ಕೆಲಸ ಮಾಡಿದ್ದೀನಿ. ಅಂತ ಹಣವನ್ನು ಕೂಡ ಒದಗಿಸಿ ಇವತ್ತು ನಾವು ಇವತ್ತು ಈ ಚುನಾವಣೆ ರಾಷ್ಟ್ರದ ಜನ, ರಾಷ್ಟ್ರದ ಐಕ್ಯತೆ ಸಮಗ್ರತೆಗೆ ದೇಶದಲ್ಲಿ ಎಲ್ಲ ಧರ್ಮ ರಾಹುಲ್ ಗಾಂಧಿ ಅವರು ಭಾಷಣ
ಹಿಡೀಲಿ ನಡೆಯೋಣ, ಹಿಡೀಲಿ.
ಮಾಡಿ ಇವತ್ತು ರಾಜ್ಯದಲ್ಲಿ ಮತಯಾಚನೆ ಮಾಡ್ತಾರೆ. ದೇಶದಲ್ಲಿ.
ಯಾರು ಮಾತಾಡಬೇಡ್ರಿ, ರೈತರು ಮಾತ್ರ ಮಾತಾಡ್ಬೇಕು.
ಬೇಕು ಅಂತ ಹೇಳಿ ನಾವು ಕೂಡ ನಮ್ಮನ್ನ ಎಷ್ಟೊಂದು ಜನರ ಮೇಲೆ ಕೇಸ್ ಹಾಕ್ಸಿದ್ರು. ಆ ಕಾರಣಕ್ಕೆ ಅದನ್ನು ಸೋಲಿಸಲೇಬೇಕು ಅಂತ ಹೇಳಿ ನಾವು ಕೂಡ ಪಣ ತೊಟ್ಟಿದ್ವಿ. ನಾವು ಇಡೀ ಇಲ್ಲಿ ಈ ತಾಲೂಕಿನಾದ್ಯಂತ ನಾವು ಪಾದಯಾತ್ರೆ ಮಾಡಿದ್ವಿ. ಆ ಟೈಮಲ್ಲಿ ಈ ಈ ರೈತ ವಿರೋಧಿ ಸರ್ಕಾರನ ಸೋಲಿಸಿ ಅಂತ ಹೇಳಿ ಪಾದಯಾತ್ರೆ ಮಾಡಿದ್ವಿ. ಹಾಗೇನೆ ನೀವು ಬಂದಾಗ ನಾವು ನಿಮ್ಮನ್ನು ಕೂಡ ಪ್ರಶ್ನೆ ಮಾಡಿದ್ವಿ, ಬಿಡ್ಲಿಲ್ಲ, ನಿಮ್ಮನ್ನು ಕೂಡ ಪ್ರಶ್ನೆ ಮಾಡಿದ್ವಿ. ನೀವ್ ಹೇಳಿದ್ರಿ ಹೌದು, ನೀವು ನಾವು ಸರ್ಕಾರ ನಮ್ಮ ಸರ್ಕಾರ ಬಂದ್ರೆ ನಾವು ರೈತರ ಪರವಾಗಿರ್ತೀವಿ, ನಾವು ನಿಮ್ ಪರವಾಗಿ ನಿಂತು ನಾವು ಭೂಮಿನ ಉಳಿಸ್ಕೊಡ್ತೀವಿ ಅಂತ ಹೇಳಿದ್ರಿ. ಇದೇ ಮಟ್ಬಾರ್ಲಲ್ಲಿ ನಾವು ಕೇಳಿದಾಗ ನೀವು ಅದನ್ನ ಹೇಳಿದ್ರಿ, ಆಯ್ತಾ? ಮೊದಲನೇ ವಿಷಯ. ಎರಡನೇ ವಿಷಯ, ಇದುವರೆಗೂ ಬಹುಶಃ ನಿಮ್ಮನ್ನ ನಾವು ಕನಿಷ್ಠ ಪಕ್ಷ ಅಂತಂದ್ರೂ ಕೂಡ ಒಂದು ಇಪ್ಪತ್ತು ಸರಿ ಮೀಟ್ ಮಾಡಿರ್ಬೋದು. ಇಪ್ಪತ್ತು ಬಾರಿ ಮೀಟ್ ಮಾಡಿದಾಗಲೂ ಕೂಡ ನೀವ್ ಹೇಳಿರೋ ವಿಷಯ ಏನು ಅಂತಂದ್ರೆ, ಹೌದು ಅವ್ರ ಜೊತೆ ಮಾತಾಡ್ತಾ ಇದ್ದೀನಿ, ಆಗತ್ತೆ ಮಾಡೋಣ ಅಂತ ವಿಷಯನೇ ಮಾತಾಡ್ತಿದ್ದೀರಿ. ಕೆಲವು ಕೆಲವು ಸಂದರ್ಭದಲ್ಲಂತೂ ಹಾಗೇ ಬಿಡ್ತು ಮಾಡ್ಬಿಡೋಣ ಅಂತಂತನೂ ಕೂಡ ಹೇಳಿದ್ದೀರಿ. ಮತ್ತೆ ಲಾಸ್ಟ್ ಅಲ್ಲಿ ತೀರಾ ಇನ್ನೇನ್ ಕೋಡ್ ಆಫ್ ಕಂಡಕ್ಟ್ ಬಂದ್ಬಿಡತ್ತೆ, ಹೀಗೆ ಏನಾದ್ರು ಮಾಡಿ ಸರ್ ನಾವು ಅಂತ ಹೇಳಿ ನಾವು ಕೇಳ್ಕೊಂಡಾಗ್ಲೂ ಕೂಡ ನೀವ್ ಹೇಳಿದ ವಿಷಯ ಏನು ಅಂತಂದ್ರೆ, ಕೋಡ್ ಆಫ್ ಕಂಡಕ್ಟ್ ಇದಕ್ಕೂ ಏನೂ ಸಂಬಂಧ ಇಲ್ಲ, ನಾವು ಮಾಡೇ ತೀರ್ತೀವಿ, ಕೋಡ್ ಆಫ್ ಕಂಡಕ್ಟ್ ಬಂದ್ರೂ ಪರವಾಗಿಲ್ಲ, ನಾವು ಮಾಡ್ತೀವಿ, ನಾವು ಮಾತಾಡ್ತಾ ಇದೀವಿ, ಮಾಡ್ತೀನಿ ಅಂತ ಹೇಳಿದ್ರಿ. ಇಷ್ಟೆಲ್ಲ ಆದ್ಮೇಲೆ ಅದ್ರ ಜೊತೆಗೆ ಮತ್ತೊಂದು ವಿಷಯ ನಿಮ್ಗೆ ನೆನಪು ನೆನಪು ಮಾಡಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರೇ, ನಾವು ಫ್ರೀಡಂ ಪಾರ್ಕ್ ಅಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಅವರೇ ಖುದ್ದಾಗಿ ಅವರೇ ಬಂದ್ರು, ಸತೀಶ್ ಜಾರಕಿಹೊಳಿ ಅವರು ಬಂದ್ರು, ಪಾಟೀಲ್ ಅವರು ಬಂದ್ರು, ಅವ್ರು ಅಷ್ಟು ಜನ ಬಂದು ಅಲ್ಲೇ ಹೇಳಿದ್ರು, ಹೌದು ಇದು ರೈತ ವಿರೋಧಿ ಕ್ರಮ, ಇದನ್ನ ಮಾಡಬಾರ್ದು, ಈ ರೈತ ವಿರೋಧಿ ಸರ್ಕಾರನ ಸೋಲ್ಸಿ ನಮ್ಮನ್ನ ಗೆಲ್ಸಿ, ನಾವು ಮುಂದೆ ಬಂದಾಗ ನಾವು ನಿಮ್ ಪರವಾಗಿ ನಿಲ್ತೀವಿ ಅಂತ ಹೇಳಿ ಅವ್ರು ಹೇಳಿದ್ರು. ಹಾಗೇನೆ ನಾವು ಕೂಡ ಪಾದಯಾತ್ರೆ ಮಾಡಿದ್ವಿ, ನಿಮ್ಮನ್ನ ನಂಬುದ್ವಿ, ಇದೆಲ್ಲ ಆಯ್ತು. ಆಯ್ತು ಸರ್, ಒಂದು ವರ್ಷ ಆಯ್ತಲ್ಲ ಸರ್, ಒಂದು ವರ್ಷ ಆಯ್ತು. ಒಂದು ವರ್ಷ ಆದ್ಮೇಲೆ ಇವತ್ತವರೆಗೂ ಎಷ್ಟು ಸರಿ ಸರ್ ಅಣ್ಣ ನಾನು ಕಂಪ್ಲೀಟ್ ಮಾಡ್ಬಿಡ್ತೀನಿ, ಆಮೇಲೆ ಮಾತಾಡಿ ಸಾಹೇಬ್ರು ಮಾತಾಡಿ ಆಯ್ತಾ. ನಮ್ದು ಇವತ್ತು ಮಾತಾಡ್ತಾ ಇರೋದು ಬರೀ ಇವತ್ತಿನ ವಿಷಯ ಮಾತ್ರ ಅಲ್ಲ ಸರ್, ಏಳ್ನೂರ ನಲವತ್ತೆರಡು ದಿನದಿಂದ ನಾವಿಲ್ಲಿ ಕೂತಿದೀವಲ್ಲ, ಆ ಫ್ರಸ್ಟ್ರೇಷನ್ ಅಲ್ಲಿ ನಾವು ಮಾತಾಡ್ತಿದೀವಿ, ಸುಮ್ಮನೆ ಅಲ್ಲ. ಅಲ್ಲಿ ಏಳ್ನೂರ ನಲವತ್ತೆರಡು ದಿನದಿಂದ ಇಲ್ಲಿ ಕುತ್ಕೋಬೇಕು ಅಂತಂದ್ರೆ ಸುಮ್ನೆ ಮಾತಲ್ಲ.